K S R T C ದರವನ್ನ ಶೇಕಡ ಹದಿನೈದರಷ್ಟು ಹೆಚ್ಚು ಮಾಡಿದ್ದಾರೆ.
ಶಕ್ತಿ ಯೋಜನೆಯಲ್ಲಿ ಸ್ತ್ರೀಯರಿಗೆ ಪೂರ್ಣವಾಗಿ ಏನು ಕೊಡಬೇಕಾದ ಅವಶ್ಯಕತೆ ಏನಿರಲಿಲ್ಲ. ಸಾವಿರಾರು ಕೋಟಿ ರೂಪಾಯಿನ ಸಾಲ ಮಾಡ್ಕೊಂಡು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಕಡೆಗೆ ಐದು ವರ್ಷ ಮುಗಿಯೋದ್ರೊಳಗಡೆ ಎಲ್ಲ ಬರ್ಬಾತ್ ಮಾಡಿ ಹೋಗ್ತಾರೆ ಮನೆಗೆ.
ನಮ್ಮಂಥ ಗಂಡಸರು ದುಡ್ಡು ಜಾಸ್ತಿ ಮಾಡಿಬಿಟ್ಟು ಹೆಂಗಸ್ರಿಗೆ ಹೋಗಿ ಮಾಡಬಾರ್ದಿತ್ತಿಲ್ಲ. ಆದರೆ ನಮ್ಮ ಗಂಡಸರು ದುಡ್ಡು ತಿಂದು ಹೆಂಗಸ್ರಿಗೆ ಕೊಡೋದು ಬೇಕಿತ್ತ?
ಹೆಣ್ಮಕ್ಳಿಗೂ ಮಾಡಿರೋದು ಉಪಯೋಗ, ಆದರೆ ಗಂಡು ಮಕ್ಳಿಗೂ ಅರ್ಧ ಮಾಡಬೇಕಾಗಿತ್ತು. ಅದು ಹದಿನೈದು ಪರ್ಸೆಂಟ್ ಮಾಡಿರೋದು ಅದು ಬೇಡ. ಅದು
ಬೆಲೆ ಏರಿಕೆನೇ ಮಾಡಲೇಬೇಕು. ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡ್ದಲ್ಲಿ ನಮ್ಮ ರಾಜ್ಯದಲ್ಲಿ ಬೆಲೆ ತುಂಬಾ ಕಡಿಮೆ ಇದೆ. ಆದ್ದರಿಂದ ಬೆಲೆ ಏರಿಕೆ ಮಾಡೋದು ಒಳ್ಳೆಯದು.
ಗಂಡಸ್ರಿಗೆ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡ್ಬಿಟ್ಟು ಮಳೆ ಮಹಿಳೆಯರಿಗೆ ಫ್ರೀ ಬಿಟ್ರೆ ಅದು ಇನ್ನು ಈಗಿರೋದ್ಕಿಂತ ಇನ್ನು ಈಗ ನಮ್ಮ ದುಡ್ಡೆಲ್ಲ ತೆಗೆದು ಅವ್ರಿಗೆ ಹಾಕ್ತಾರೆ. ಈಗ ನಮ್ಮದು ಖರ್ಚು ಗಂಡದಿರಕ್ಕೆ ತಗೋಗಿ ಹೆಂಡ್ತೀರಿಗೆ ಕೊಡೋದು ಅಷ್ಟೇ.
ಅಭಿವೃದ್ಧಿ ಕಾರ್ಯ ಮಾಡಿ, ಮೊದಲು ಮನೆ ಮನೆಗೆ ಸರ್ವೆ ಮಾಡಿ, ಯಾರು ಬಾಡಿಗೆ ಬಂದಿಲ್ಲ ಅವ್ರ ಮನೆ ಕೊಡಿ, ಯಾರು ವಿದ್ಯಾಭ್ಯಾಸ ಇಲ್ಲ ಅವ್ರಿಗೆ ವಿದ್ಯಾಭ್ಯಾಸ ಕೊಡಿ, ಒಂದು ಉದ್ಯೋಗ ಕೊಡಿ. ಈ ಫ್ರೀ ಬಿ ಬಿ ಮಾಡಿಬಿಟ್ಟು ಎಲ್ಲ ಲೂಟಿ ಮಾಡಿ ನಮ್ಮ ತಲೆ ಮೇಲೆ ಹಾಕ್ಬಿಟ್ಟು ಜೆಂಟ್ಸ್ ಮೇಲೆ ತೊಂದರೆ ಆಗುತ್ತೆ ಮಹಿಳೆಯರಿಗೆ.
ರಾಜ್ಯ ಸರ್ಕಾರದ ಮಹತ್ವದ ಯೋಜನೆಗಳಲ್ಲಿ ಶಕ್ತಿ ಯೋಜನೆಯೂ ಸಹ ಒಂದು. ಮಹಿಳೆಯರಿಗೆ ಉಚಿತ ಪ್ರಯಾಣ ಮಾಡಿಸುವಂಥ ನಿಟ್ಟಿನಲ್ಲಿ, ಬಡವರು ಹೆಚ್ಚಾಗಿ ಇರ್ತಾರೆ ಅನ್ನೋ ನಿಟ್ಟಿನಲ್ಲಿ, ಮಹಿಳೆಯರಿಗೆ ಹೆಚ್ಚಾಗಿ ಉಪಯೋಗವಾಗಲಿ ಅನ್ನೋ ನಿಟ್ಟಿನಲ್ಲಿ ಬಸ್ಗಳಿಗೆ ಉಚಿತ ಪ್ರಯಾಣವನ್ನು ಏರ್ಪಡಿಸಲಾಗಿತ್ತು. ಸರ್ಕಾರದ ಈ ಯೋಜನೆಯನ್ನು ಕೆಲವರು ಖಂಡಿಸಿದ್ರೆ ಕೆಲವರು ಪರ ಅದರ ಪರವಾಗಿ ಮಾತನಾಡ್ತಾ ಹೋದರು. ಆದರೆ ಈಗ K S R T C ದರವನ್ನು ಶೇಕಡ ಹದಿನೈದರಷ್ಟು ಹೆಚ್ಚು ಮಾಡಿದ್ದಾರೆ. ಮಹಿಳೆಯರಿಗೇನೋ ಉಚಿತ ಪ್ರಯಾಣ ಇದೆ, ಆದರೆ ಬೇರೆಯವರಿಗೆ ಅಂದರೆ ಗಂಡಸರಿಗೆ ಹದಿನೈದು ಪರ್ಸೆಂಟ್ ಟಿಕೆಟ್ ದರವನ್ನು ಹೆಚ್ಚು ಮಾಡಿರೋದ್ರಿಂದ ಕೆಲವರು ಆಕ್ಷೇಪವನ್ನು ಹೊರಹಾಕ್ತಾ ಇದ್ರೆ, ಇನ್ನು ಕೆಲವು ಪ್ರತಿಭಟನಾಕಾರರು ತಮ್ಮ ಯೋಜನೆಗಳಿಗಾಗಿ, ಬಿಟ್ಟಿ ಯೋಜನೆಗಳಿಗಾಗಿ ಈ ರೀತಿ ಹಣವನ್ನು ವಸೂಲಿ ಮಾಡ್ತಾ ಇದ್ದಾರೆ, ಹದಿನೈದು ಪರ್ಸೆಂಟ್ ಅಷ್ಟು ಹೆಚ್ಚು ಮಾಡಿ ಹಣವನ್ನು ವಸೂಲಿ ಮಾಡ್ತಿದ್ದಾರೆ ಅಂತ ಕೆಲವು ಹೋರಾಟಗಾರರು ಕೂಡ ಮಾತನಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಎಲ್ಲ ಮಾತನಾಡೋದಿಕ್ಕೆ ಇವತ್ತು ನಾವು ಮೈಸೂರಿನ suburban bus stand K S R T C bus ಸ್ಟ್ಯಾಂಡ್ನಲ್ಲಿ ಇದ್ದೇವೆ. ಇಲ್ಲಿರುವ ಪ್ರಯಾಣಿಕರು ಈ ಒಂದು ಹದಿನೈದು ಪರ್ಸೆಂಟ್ ಹೆಚ್ಚಳ ಆಗಿರುವ ದರದ ಬಗ್ಗೆ ಏನು ಹೇಳ್ತಾರೆ ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಶಕ್ತಿ ಯೋಜನೆಯಲ್ಲಿ ಸ್ತ್ರೀಯರಿಗೆ ಪೂರ್ಣವಾಗಿ ಏನು ಕೊಡಬೇಕಾದ ಅವಶ್ಯಕತೆ ಏನಿರಲಿಲ್ಲ. ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಅಮೌಂಟ್ ಅದನ್ನು ನಮ್ಮ ಕಲೆಕ್ಟ್ ಮಾಡ್ಕೊಂಡಿದ್ರೆ ಈ ಪ್ರಾಬ್ಲಮ್ ಬರ್ತಿರಲಿಲ್ಲ. ಸಾವಿರಾರು ಕೋಟಿ ರೂಪಾಯಿನ ಸಾಲ ಮಾಡ್ಕೊಂಡು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಕಡೆಗೆ ಐದು ವರ್ಷ ಮುಗಿಯೋದ್ರೊಳಗಡೆ ಎಲ್ಲ ಬರ್ಬಾತ್ ಮಾಡಿ ಹೋಗ್ತಾರೆ ಮನೆಗೆ. ಆವತ್ತು ಶ್ರಮ ಜನಗಳು ಅನುಭವಿಸ್ಬೇಕು. ಎಲ್ಲ ಯಾವ ಸ ಯೋ ಗ್ಯಾರಂಟಿ ಯೋಜನೆಯೂ ಬೇಕಾಗಿರಲಿಲ್ಲ. ಯಾರೋ ದುಡಿದು ತಿನ್ನೋ ಅನ್ನೋ ಶಕ್ತಿನ ಕೊಡಬೇಕಾಗಿತ್ತು. ಅದನ್ನು ಅದು ವೃದ್ಧ ವೃದ್ಧರುಗಳಿಗೆ, ಸ್ಕೂಲ್ ಸ್ಟೂಡೆಂಟ್ಸ್ಗಳಿಗೆ ಅವ್ರಿಗೆ ರಿಯಾಯಿತಿ ಕೊಡಲಿ, ಸ್ತ್ರೀಯರಿಗೆ ಯಾಕೆ ಕೊಡಬೇಕು? ಎಲ್ಲ ಆಯಾ ಆ ದಿವಸ ಸುಮ್ಮನೆ ಕಾಲಹರಣ ಮಾಡ್ಕೊಂಡು ಅಲ್ಲಿ ಇಲ್ಲಿ ಸುತ್ಕೊಂಡು ಸಾವಿರಾರು ಕಿಲೋಮೀಟ್ರ್ ಸುತ್ಕೊಂಡು ಬರ್ತಾರೆ. ಗ ಮನುಷ್ಯರಲ್ಲಿ ಪುರುಷರುಗಳೆಲ್ಲ ಮನೇಲಿ ಊಟನೂ ಇಲ್ಲದೆ ಮನೇಲಿರ್ತಾರೆ. ಆ ಥರ ಇವರು ಬರೀ ವ್ಯವಸ್ಥೆ ಎಲ್ಲ ಹದಗೆಟ್ಟ ವ್ಯವಸ್ಥೆ ಹಾಕುದೈತೆ.
ಅಂದ್ರೆ ಈ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಹಿಂಗ್ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ರೆ ಪ್ರತಿನಿತ್ಯ ಬಳಕೆ ಮಾಡುವಂತ ವಸ್ತುಗಳನ್ನೇ ಜಾಸ್ತಿ ಮಾಡ್ತಾರೆ.
ಎಲ್ಲ ಹೌದು ಹೌದು, ಅದರಿಂದಲೇ ಎಲ್ಲದ್ರ ಮೇಲೂ ಪರಿಣಾಮ ಬೇರೆ ಬೀರ್ತದೆ, ಎಲ್ಲದ್ರ ಮೇಲೆ ಪರಿಣಾಮ ಬೀರ್ತದೆ.
ಅವ್ರಿಗೆ ಅಮೌಂಟ್ ಇದು ಯಾವುದಕ್ಕೂ ಸಾಲಲ್ಲ. ಇವತ್ತು ದುಡಿಯೋ ಕಾರ್ಮಿಕರ ದುಡ್ಡು ಎಲ್ಲ ಅದ್ರೊಳಗೆ ಜೀವನ ಮಾಡೋದೇ ದೊಡ್ಡ ತುಂಬ ಕಷ್ಟ ಆಗೈತೆ.
ಹೆಂಗಸರಿಗೂ ಫ್ರೀ ಅಲ್ವಾ? ನಮ್ಮಂಥ ಗಂಡಸರು ಗಂಡಸರು ಇದು ದುಡ್ಡು ಜಾಸ್ತಿ ಮಾಡಿಬಿಟ್ಟು ಹೆಂಗಸ್ರಿಗೆ ಅದು ಫ್ರೀ ಮಾಡಬಾರ್ದಿತ್ತು, ಇಲ್ಲಾಂದರೆ ಇಲ್ಲ ಮಾಡಬಾರ್ದಿತ್ತು. ಹಾಂ, ಇಲ್ಲ ನಮ್ಮಂಥ ಅಂಗವಿಕಲರಿಗೆ ಮಾ ಫ್ರೀ ಮಾಡ್ಬೋದಿತ್ತು. ಎಷ್ಟೋ ಕೊ ಎಷ್ಟೋ ಜನ ಇದ್ದಾರೆ, ಅದು ಮಾಡಲಿಲ್ಲ. ಸರ್ಕಾರ ಇದ್ದೇನು ಪ್ರಯೋಜನ? ಹಾಂ, ಏನು ಪ್ರಯೋಜನ ಇಲ್ಲ. ಹಾಂ
ಈಗ ನೀವು ಸರ್ಕಾರದ ಬೆಳವಣಿಗೆಗಳು ನೋಡ್ತಾನೆ ಇದ್ದೀರಾ, ಅವ್ರವ್ರಿಗೆ
ಹಾಂ ನೋಡ್ತಾನೆ ಇದೀವಿ. ಅವ್ರ ಹೊಟ್ಟೆ ತುಂಬಿದೇ ಆಯಿತು, ನಮ್ಮಂಥವ್ರ ಹೊಟ್ಟೆ ತುಂಬಿಸಲ್ಲ ಅಲ್ವಾ?
ಹಾ ಹಾ
ಪಾಪ ಎಷ್ಟೋ ಇದ್ದಾರೆ ಬಡವರು, ಎಷ್ಟೋ ಅಂಗವಿಕಲರು ಇದ್ದಾರೆ, ಇವತ್ತು ತಿರುಗಿ ನೋಡ್ತಾ ಇಲ್ಲ ಅಲ್ವಾ? ಇದೇ ಮೇಯ್ನು. ಇದೆಲ್ಲ ಮಾಡಬಾರ್ದಿತ್ತು, ಇದು ಪ್ರಯೋಜನ ಇಲ್ಲ. ನಮ್ಮ ದುಡ್ಡು ತಿಂದು, ನಮ್ಮ ಗಂಡಸರ ದುಡ್ಡು ತಿಂದೇ ಆ ಹೆಂಗ್ಸ್ರಿಗೆ ಕೊಡೋದು ಬೇಡ. ಅದರಲ್ಲಿ ಎಣ್ಣೆಗೂ ಅಷ್ಟೇ, ಡ್ರಿಂಕ್ಸಿಗೆ ಅದರಲ್ಲೂ ಜ ರೇಟ್ ಜಾಸ್ತಿ. ನಮ್ಮ ಅದನ್ನು ಜಾಸ್ತಿ ನಮ್ಮ ದುಡ್ಡು ತಿನ್ಕ, ನಮ್ಮ ಗಂಡಸರ ದುಡ್ಡು ತಿಂದು ಹೆಂಗ್ಸ್ರಿಗೆ ಕೊಡೋದು ಬೇಕಿತ್ತಾ ಬೇಕಿತ್ತಾ?
ಏ ದಿನ ಬೆಳಗ್ಗೆ ಪದಾರ್ಥಗಳನ್ನೇ ಜಾಸ್ತಿ
ನನ್ನ ಮಕ್ಕಳೇ ಆಗಲಿ, ನಮ್ಮ ನೆಂತೇನೇ ಆಗಲಿ, ಎಲ್ಲ ಒಂದೇ ಕಾನೂನು. ಕಾನೂನಿಗಿಂತ ಬೇರೆ ಯಾವುದೂ ಅಲ್ಲ. ಈಗ ಕಾಣಲ್ವಾ, ಬಸ್ಸು ಫ್ರೀಯಾಗಿ ಯಾವ ಯಾವ ದೇಶ ನೋಡೋದೇ ದೇಶ ಎಲ್ಲ ನೋಡ್ಬಿಟ್ರು ದೇ ಯಾರು ಹೆಂಗಸ್ರುಗಳು ಯಾವ ಯಾವ ದೇಶಕ್ಕೆ ಹೋದರು ದೇವ್ರನ್ನ ನೋಡೋಕ್ಕೆ ಅಲ್ವಾ? ಮೊದಲೆಲ್ಲ ಹೋಗಿರಲಿಲ್ಲ, ಈಗ ಫ್ರೀ ಅಲ್ವಾ? ಗಂಡಸ್ರ ಮನೆಯಲ್ಲಿ ಹೆಂಗಸ್ರು ಫ್ರೀ, ಯಾವ ದೇಶ ಬೇಕಾದ್ರೂ ದೇಶ ದೇವ್ರನ್ನ ನೋಡ್ಕೊ ಬರ್ತಾ ಇದ್ದಾರೆ. ನಮ್ಮಂಥವ್ರಿಗೆಲ್ಲ ಗಂಡಸರಿಗೆ, ನಾನು ಹೇಳೋದು, ನಮ್ಮಂಥವ್ರಿಗೆಲ್ಲ ಬಸ್ ಚಾರ್ಜ್ ಜಾಸ್ತಿ ಮಾಡಿ ಏನು ಪ್ರಯೋಜನ? ಬೇಕಾದ್ರೆ ಇನ್ನು ಕಮ್ಮಿ ಮಾಡ್ಬೋದಿತ್ತು ಅವರು. ಹೆಂಗಸ್ರಿಗೆ ಕಮ್ಮಿ, ಅದಕ್ಕಿಂತ ನಮ್ಮಂದ್ರಿಂದ ಹತ್ತು ಪರ್ಸೆಂಟ್ ಕಮ್ಮಿ ಮಾಡಲಿ, ಅದೊಂದು ಖುಷಿ ಅಲ್ವಾ?
ಹೌದು, ಆದರೆ ಏನು ಅಂತಂದರೆ ಹೆಣ್ಮಕ್ಳಿಗೂ ಮಾಡಿರೋದು ಉಪಯೋಗ, ಆದರೆ ಗಂಡು ಮಕ್ಳಿಗೂ ಅರ್ಧ ಮಾಡಬೇಕಾಗಿತ್ತು. ಅದು ಹದಿನೈದು ಪರ್ಸೆಂಟ್ ಮಾಡಿರೋದು ಅದು ಬೇಡ. ಅದು ಗಂಡಸ್ರು ಅವ್ರಿಗೂ ಒಂದು ವ್ಯತ್ಯಾಸ ಇರುತ್ತೆ ಅಲ್ವಾ? ಅವರು ಗಂಡಸರಿಂದ ಒಂದು ಹೆಂಗಸ್ರಿಗೆ ಕೊಟ್ಟು ಲೇಡೀಸ್ಗೆಲ್ಲ ಬೇಡ, ಗಂಡಸ್ರಿಗಾರ್ಗೆ ಒಂದು ಸ್ವಲ್ಪ ಅರ್ಧ ಕಮ್ಮಿ ಮಾಡಬೇಕಲ್ವಾ? ಅದನ್ನು ನಾನು ಹೇಳಕ್ಕೆ ಇಷ್ಟಪಡ್ತಾಯಿದ್ದೀನಿ. ಲೇಡೀಸ್ಗೆ ಎಲ್ಲ ಉಪಯೋಗ ಕೊಡ್ತಾಯಿದೆ ಸರ್ಕಾರ, ಗಂಡಸ್ರಿಗೆ ಏನಕ್ಕೂ ಸರ್ಕಾರ ಕೊಡ್ತಾಯಿಲ್ಲ. ಅಂದರೆ ಏನಪ್ಪ ಅಂತಂದರೆ ಅವಕಾಶ ಮಾಡಿಕೊಡ್ಬೇಕು ಅವ್ರಿಗೂ. ಹೆಣ್ಣಿಗೂ ಹೆಣ್ಮಕ್ಳು ಗಂಡು ಮಕ್ಕಳು ಅಂತ ಕೀಳು ಜಾತಿ ಮಾಡಬಾರದು, ಇಬ್ಬರಿಗೂ ಸಮ ಮಾಡಬೇಕಲ್ವಾ? ಅವರು ಹೆಂಗಸರು, ನಾವು ಗಂಡಸರು ಅಂತ ವ್ಯತ್ಯಾಸ ಇರುತ್ತೆ. ಆದರೆ ಇಬ್ರಿಗೂ ಅವಾಯ್ಡ್ ಮಾಡಿ ಸರಿಸಮ ಮಾಡಿಕೊಡ್ಬೇಕು ಅಲ್ಲ. ಅವ್ರಿಗೂ ಗಂಡಸ್ರಿಗೂ ಒಂದು ಕಾಲು ಪರ್ಸೆಂಟಾದ್ರೂ ಬಿಡಬೇಕು ಅಲ್ಲ. ಇದನ್ನ ಹೇಳಕ್ಕೆ ನಾನು ಇಷ್ಟಪಡ್ತಾಯಿದ್ದೀನಿ.
ಈಗ ಬಿಡಿ ಭಾಗಗಳ ಬೆಲೆ ಜಾಸ್ತಿ ಆಗಿದೆ, ಟೈರ್ ಬೆಲೆ ಜಾಸ್ತಿ ಆಗಿದೆ, ಇಂಧನದ ಬೆಲೆ ಜಾಸ್ತಿ ಆಗಿದೆ, ಮತ್ತು ನೌಕರರಿಗೆ ಸಂಬಳ ವೇತನದ್ದು ಪರಿಷ್ಕರಣೆ ಮಾಡಬೇಕು. ಒಂದು ವರ್ಷ ಆಯಿತು, ಇವಾಗ ಪರಿಷ್ಕರಣೆ ಮಾಡಲೇಬೇಕು. ಅದರಿಂದ ಕೂಡ ಆರ್ಥಿಕವಾಗಿ ಸಾರಿಗೆ ನಿಗಮಕ್ಕೆ ಹೊರೆ ಆಗ್ತದೆ. ಈ ಹೊರೆಯನ್ನು ತಗ್ಗಿಸ್ಬೇಕು ಅಂತಂದರೆ ಬೆಲೆ ಏರಿಕೆನೇ ಮಾಡಲೇಬೇಕು. ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡ್ದಲ್ಲಿ ನಮ್ಮ ರಾಜ್ಯದಲ್ಲಿ ಬೆಲೆ ತುಂಬಾ ಕಡಿಮೆ ಇದೆ. ಆದ್ದರಿಂದ ಬೆಲೆ ಏರಿಕೆ ಮಾಡೋದು ಒಳ್ಳೆಯದು. ಯಾಕಂತಂದರೆ ಇವರು ಶಕ್ತಿ ಯೋಜನೆಯಿಂದ ಮಹಿಳೆಯರಿಗೆ ಉಚಿತ ಪ್ರಯಾಣ ಮಾಡಿರೋದ್ರಿಂದನೂ ಕೂಡ ಸಂಸ್ಥೆ ಆರ್ಥಿಕ ನಷ್ಟದಲ್ಲಿದೆ.
ಆದ್ದರಿಂದ ಬೇರೆ ರಾಜ್ಯಗಳಿಗಿಂತ ಈಗ ಬೆಲೆ ಏರಿಕೆ ಮಾಡಿದ್ರೂ ಕೂಡ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ಬೆಲೆ ಏರಿಕೆ ನಮ್ಮಲ್ಲಿ ಕಡಿಮೆನೇ ಇದೆ. ನಮಗೇನು ಅನಿಸುತ್ತೆ ಅಂತಂದರೆ ಜನಗಳು ತೀರ್ಮಾನ ತಗೊಳ್ತಾರೆ. ನೆಕ್ಸ್ಟು ನೆಕ್ಸ್ಟ್ ಎಲೆಕ್ಷನ್ನಲ್ಲಿ ಯಾವ ಪಕ್ಷನ ತರಬೇಕು ಅಂತ ಜನಗಳಿಗೆ ಗೊತ್ತಾಗುತ್ತೆ. ಬೆಲೆ ಏರಿಕೆ ಯಾವ್ಯಾವ ರೀತಿ ಆಯಿತು, ಇದರಿಂದ ದುಷ್ಪರಿಣಾಮ ಹೇಗಾಯಿತು, ಜನಸಾಮಾನ್ಯರಿಗೆ ಯಾವ ರೀತಿ ಒತ್ತಡ ಬೀಳ್ತಾ ಇದೆ, ದಿನ ಬಸ್ ದಿನ ಬಳಕೆ ವಸ್ತುಗಳ ಮೇಲೆ ಎಷ್ಟಾಗ್ತಾ ಇದೆ, ಒಂದು ಕಡೆಯಿಂದ ಕೊಟ್ಟು ಒಂದು ಕಡೆಯಿಂದ ಕಿತ್ಕೊಳ್ತಾ ಇದ್ದಾರೆ ಅನ್ನೋ ಥರ ಕೂಡ ಆಗ್ತಾ ಇದೆ, ಹೌದು ತಾನೆ? ಹಾಂ, ಆದ್ದರಿಂದ ಜನಗಳೇ ಮುಂದಿನ ದಿನಗಳಲ್ಲಿ ಇದಕ್ಕೆ ಈ ಸರ್ಕಾರಕ್ಕೆ ಸರಿಯಾದ ಉತ್ತರನ ನೀಡ್ತಾರೆ.
ಗ್ಯಾರಂಟಿ ಎಲ್ಲ ಮಾಡಿದ ಸರಿ, ಮಹಿಳೆಯರಿಗೆ ಇದನ್ನ ಬಸ್ಸನ್ನು ಫ್ರೀ ಬಿಟ್ಟಿದ್ದು ಭಾರಿ ತಪ್ಪು ಸರ್. ಒಂದು ಎಪ್ಪತ್ತು ಅರವತ್ತೈದು ವರ್ಷ ಎಪ್ಪತ್ತು ವರ್ಷ ಆದವ್ರಿಗೆ ಅರವತ್ತೈದು ವರ್ಷ ಎಪ್ಪತ್ತು ವರ್ಷ ಆದವ್ರಿಗೆ ಬಿಟ್ಟಿದ್ರೆ ಅದು ಓಕೆ ಆಗ್ಬೋದಾಗಿತ್ತು. ಚಿಕ್ಕ ಮಕ್ಕಳು ತೊಯ್ದು ಮಹಿಳೆಯರಿಗೆ ಫ್ರೀ ಬಿಟ್ಬಿಟ್ಟು ಇದೆಲ್ಲ ಖಜಾನೆ ಎಲ್ಲ ಅದಾಯಿತು ಇದಾಯಿತು ಅಂತೇಳಿ ಅಲ್ಲಿ ಎರಡು ಎರಡು ಸಾವಿರ ಕೊಟ್ಟರೆ ಇಲ್ಲಿ ಆರು ಸಾವಿರ ಖರ್ಚಾಗೋದಿರ್ತದೆ. ಆಮೇಲೆ ಹೆಣ್ಮಕ್ಳುಗಳೇನು ದೇವಸ್ಥಾನಕ್ಕೆ ಹೋಗ್ತಾರೆ ಹೊರತು ಬೇರೆ ಬಿಸ್ನೆಸ್ಗೇನು ಜಾಸ್ತಿ ಹೋಗಲ್ಲ. ಅದರಲ್ಲೂ ಮಹಿಳೆಯರಿಗೆ ಸ್ವಲ್ಪ ಒಳ್ಳೇದಾಗೈತೆ, ಇಲ್ಲ ಅಂತ ಇಂತ ಇಲ್ಲ ಅಂತ ಹೇಳಲ್ಲ. ಆದರೆ ಬೇರೆ ಥರದಲ್ಲೆಲ್ಲ ದುಡ್ಡು ದಿನಸಿ ಪದಾರ್ಥದಲ್ಲಿ ಅಲ್ಲಿ ಇಲ್ಲಿ ಎಲ್ಲ ದುಡ್ಡೆಲ್ಲ ಲೂಟಿ ಆಗಿಲ್ವಾ ಸರ್? ಎಣ್ಣೆ ರೇಟು, ಬಿಯರ್ ರೇಟು ಇವೆಲ್ಲ ಜಾಸ್ತಿ ಆಗಲಿಲ್ವಾ? ಇವ್ರು ಎರಡು ಸಾವಿರ ಕೊಡೋದು ಎರಡು ದಿನ ಕುಡ್ಕತ್ತವ್ರೆ. ಹ್ಞೂ ಈಗ ಬಸ್ ರೇಟ್ ಜಾಸ್ತಿ ಆಯಿತು. ಈಗ ಕಾಮನ್ನಾಗಿ ಹೇಳಬೇಕು ಅಂತಂದರೆ ನಮ್ಮ ಗಂಡಸರು ಜಾಸ್ತಿ ತಿರುಗಾಡೋಂಥದ್ದು ಬಸ್ಗಳಲ್ಲಿ. ಇವಾಗ ಒಂದು ಫಿಫ್ಟಿ ಪರ್ಸೆಂಟ್ ಹೆಂಗಸರು ಏನು ತಿರುಗಾಡೋದೇ ಇಲ್ಲ. ಆಮೇಲೆ ಒಂದು ಟ್ವೆಂಟಿ ಪರ್ಸೆಂಟ್ ಹೆಂಗಸರು ಕಾರು ಸ್ಕೂಟ್ರುಗಳಲ್ಲಿ ತಿರುಗಾಡೋರು ಅವ್ರೆ. ಹಾಂ, ಬೇಕಾಬಿಟ್ಟಿಗೆ ಇದು ಭಾರಿ ಡೇಂಜರ್ ಕೆಲಸ ಆಗೋಯ್ತು ಬಸ್ಸನ್ನು ಬಿಟ್ಟಿದ್ದು. ಏನು ಉಪಯೋಗ ಮಾಡಿಕೊಟ್ರು ಬಸ್ಸಂದು ಕೊಟ್ಟಿದ್ದು ಭಾರಿ ವೇಸ್ಟು ಸರ್ ಅದು ಬಸ್ಸಂದು. ಆಮೇಲೆ ಈಗ ಫಿಫ್ಟೀನ್ ಪರ್ಸೆಂಟ್ ಜಾಸ್ತಿ ಮಾಡೋರು, ಇಪ್ಪತ್ತೈದು ರೂಪಾಯಿ ಇದ್ದಿದ್ದು ಇಪ್ಪತ್ತೆಂಟು ರೂಪಾಯಿ ಆಗೈತೆ. ಹಾಂ, ಇವೆಲ್ಲ ಈಗ ಎಷ್ಟೊಂದು ಜನ ಬಸ್ಸಲ್ಲಿ ತಿರುಗಾಡ ಅಂಥವ್ರೆ ಜಾಸ್ತಿ ಅವರೇ. ಈಗ ನಮ್ಮ ಏನು ಸಾಮಾನ್ಯ ಕುಟುಂಬದಿಂದ ಬಂದಿರ್ತೀವಿ, ಅವರೆಲ್ಲ ಬಸ್ಸಲ್ಲಿ ತಿರುಗಾಡ್ತಾರೆ. ಹ್ಞೂ ಆಮೇಲೆ ಹೆಣ್ಮಕ್ಳು, ಇದು ಯಾರಿಗೆ ಅನುಕೂಲ ಅಂತ ಅಂದರೆ ಈ ಕೆಲ್ಸಕ್ಕೆ ಹೋಗೋರಿಗೆ ಅವ್ರಿಗೆ ಇವ್ರಿಗೆ ಸ್ವಲ್ಪ ಅನುಕೂಲ. ನಮ್ಮ ಹಳ್ಳಿ ರೈತರುಗಳಲ್ಲಿ ಅವ್ರೇನು ಸಿಟಿಗೆ ಯಾವತ್ತೋ ಒಂದಿನ ಬತ್ತ ಬರೋದು, ಯಾವತ್ತೋ ಒಂದಿನ ಹೋಗೋದು, ಅದರಲ್ಲಿ ಏನೂ ತೊಂದರೆ ಇಲ್ಲ. ಹಾಂ, ಉಪಯೋಗ ಇಲ್ಲ ಸರ್ ಇದರಲ್ಲಿ. ಆ ಬಿ ಜೆ ಪಿಯವ್ರು ಬಂದರು, ಪೆಟ್ರೋಲು ಡೀಸೆಲ್ಲು ಜಾಸ್ತಿ ಮಾಡ್ಬಿಟ್ಟು ಅವ್ರು ಅವ್ರು ಇದು ಮಾಡಿದ್ರು. ಎಲ್ಲ ಒಂದೊಂದು ಎಲ್ಲ ಅವ್ರು ಚೆನ್ನಾಗೇ ಇರ್ತಾರೆ, ಅಲ್ಲೆಲ್ಲ ಊಟ ಮಾಡ್ಕೊಂಡು ವಿಧಾನಸೌಧದೊಳಗಡೆ ಅಲ್ಲಿ ಫೈಟ್ ಮಾಡ್ತಾರೆ, ಈಚೆ ಬಂದು ಊಟ ಮಾಡ್ಕೊಂಡು ನೀ ಮಾತಾಡಿ ಸರಿ ನಾನು ಮಾತಾಡಿ ಸರಿ ಅಂದ್ಬಿಟ್ಟು ಹೋಯ್ತಾರೆ. ಅವಕ್ಕೆಲ್ಲ ನಾವು ಏನು ಅಷ್ಟೊಂದು ಇದು ಮಾಡೋಕ್ಕೆ ಹೋಗಲ್ಲ ಸರ್.
ಅಂದ್ರೆ ಜನಗಳು ಬಕ್ರಾಗ್ತಾ ಇದಾರೆ.
ಆ ಗ್ಯಾರಂಟಿ ಅಲ್ಲಿ ಎರಡು ಸಾವಿರ ಕೊಡೋದು ಕಾಯ್ಕೊಂಡು ಹನ್ನೆರಡು ಅವೆಲ್ಲ ಎಷ್ಟು ಹಿಂಸೆ. ಅದು ಎರಡು ಸಾವಿರ ಕೊಟ್ಟಿರೋದಕ್ಕೆ ತಪ್ಪು ಅಂತ ಹೇಳಲ್ಲ. ಆದರೆ ಅರುವತ್ತು ಎಪ್ಪತ್ತು ವರ್ಷ ಆದೋ ಮಹಿಳೆಯರಿಗೆ, ಇದು ಗಂಡಸ್ರಿಗೂ ಮಹಿಳೆಯರಿಗೆ ಅರುವತ್ತು ವರ್ಷ ಯಾರು ಈಗ ಸಾವಿರದ ಇನ್ನೂರು ರೂಪಾಯಿನೇನೋ ಲೋ ಇದೆಲ್ಲ ತಗೋತಾರಲ್ಲ ಪಿಂಚಿನ್ನು, ಅಂಥವ್ರಿಗೆ ಫ್ರೀ, ಹಿರಿಯ ನಾಗರಿಕರಿಗೆ ಫ್ರೀ ಅನ್ಬೋದಾಯ್ತು. ಈ ಎಲ್ಲರಿಗೂ ಫ್ರೀ ಮಾಡಿಬಿಟ್ಟಿದ್ದು ಏನು ಸರ್ ಇದು ವಿಚಿತ್ರದ ಕೆಲಸ.
ಸರ್, ಈಗ ದುಡ್ಡು ಜಾಸ್ತಿ ಮಾಡಿರೋದು ತಪ್ಪು. ಈಗ ಮಹಿಳೆಯರಿಗೆ ಇದು ಫ್ರೀ ಅಂತಂದರೆ ಇವಾಗ ಎಲ್ಲ ಕಡೆ ಎಲ್ಲೇ ದೇವಸ್ಥಾನಕ್ಕೆ ಹೋಗಿ, ಯಾವುದೇ ಇಲ್ಲಿ ಯಾವ ಊರಿಗೆ ಹೋಗಿ ಪ್ರತಿಯೊಂದು ಬಸ್ಸಲ್ಲೂ ಜಾಗ ವಯಸ್ಕರಿಗಾದರೂ ಮುದುಕರಿಗಾದರೂ ಯಾರಿಗಾದ್ರೂ ಸೀಟು ಸಿಗ್ತಿಲ್ಲ, ಏನೂ ಇಲ್ಲ. ಅಂದರೆ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಬಸ್ಸಲ್ಲಿ ಹೋಗ್ತಾನೆ ಇದ್ದಾರೆ ಎಲ್ರೂ.
ಅಂದರೆ ಫಸ್ಟು ದುಡ್ಡಿರುವಾಗ ಏನು ಅವಶ್ಯಕತೆ ಇತ್ತು ಅದಕ್ಕೆ ಮಾತ್ರ ಹೋಗ್ತಿದ್ರು. ಇವಾಗ ಏನೋ ಈಗ ಒಂದು ಸಲ ಹೋಗೋದಕ್ಕೆ ಹತ್ತು ಸಲ ಹೋಗ್ತಾ ಇದ್ದಾರೆ, ಎಲ್ಲ ಎಲ್ಲ ಕಡೆನೂ ಹಂಗೆ ಆಗಿದೆ. ಆಮೇಲೆ ಇದು ಎರಡು ಎರಡು ಸಾವಿರ ಕೊಡ್ತಿದ್ದಾರಲ್ಲ ಮಾಸಿಕ ವೇತನ, ಅದು ಸರಿ ಕೊಡ್ತಿರೋದು. ಯಾಕಂದರೆ ಮನೆ ಖರ್ಚಿಗೆ ಅವ್ರ ಖರ್ಚಿಗೆಲ್ಲ ಆಗುತ್ತೆ ಅದು. ಈ ಕೆಲವ್ರು ಗಂಡದಿರು ಕೊಡ್ತಾರೆ, ಕೆಲವ್ರು ಕೊಡಲ್ಲ, ಅದು ಅಡ್ಜಸ್ಟ್ ಆಗುತ್ತೆ ಅವ್ರಿಗೆ. ಅದು ಮಾಡಲಿ, ಆ ಥರ ಮಾಡಲಿ, ಅದು ಮಾಡಲಿ. ಇದು ಫ್ರೀ ಮಾಡಿರೋದು ಸ್ವಲ್ಪ ಇದು. ಅದರಲ್ಲೂ ಈಗ ಗಂಡಸ್ರಿಗೆ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡ್ಬಿಟ್ಟು ಮಹಿಳೆ ಮಹಿಳೆಯರಿಗೆ ಫ್ರೀ ಬಿಟ್ರೆ ಅದು ಇನ್ನು ಈಗಿರೋದ್ಕಿಂತ ಇನ್ನು ಈಗ ನಮ್ಮ ದುಡ್ಡೆಲ್ಲ ತೆಗೆದು ಅವ್ರಿಗೆ ಹಾಕ್ತಾರೆ. ಈಗ ನಮ್ಮದು ಖರ್ಚು ಗಂಡದಿರಿಗೆ ತಗೋಗಿ ಹೆಂಡ್ತೀರಿಗೆ ಕೊಡೋದು ಅಷ್ಟೇ ಖರ್ಚು ಮಾಡ್ತಿರೋದು. ಈ ಥರ ಮಾಡಿರೋದು ತಪ್ಪು. ಆಮೇಲೆ ಈಗ ಬಾರ್ದೆಲ್ಲ ಒಂದೊಂದು ಬಿಯರ್ಗೆಲ್ಲ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಎಲ್ಲ ಏರಿಕೆ ಮಾಡಿದ್ರು. ಅದೆಲ್ಲ ಗಂಡಸರಿಗೆ ಗಂಡಸರದೇ ಆದಾಯ ಹೋಗೋದು, ಅದು ಮಹಿಳೆಯರಿಗೆ ಅಲ್ಲಾಗಿ ಹಿಂಗೆ ಮಾಡ್ತಾವ್ರೆ ಅಷ್ಟೇ ಸರ್. ಹೆಂಗ್ಸ್ರಿಗೂ ಟಿಕೆಟ್ ಮಾಡಲಿ, ಆದರೆ ಮಾಸಿಕ ವೇತನ ಅದು ನಿಲ್ಲಿಸ್ಬಾರ್ದು, ಅದು ಮಾಡಲಿ. ಅಂದರೆ ಈಗ ಸ ಅದ್ರ ಬಡವ್ರಿಗೆಲ್ಲ ಇದಾಗಬಾರ್ದು. ಈಗ ಏನು ಗೊತ್ತಾ, ಸರ್ಕಾರ ಮಾಡಿದ್ರೆ ಶ್ರೀಮಂತ್ರಿಗೆ ಒಂದು ಸ್ವಲ್ಪ ಇದು ಮಾಡು, ಬಡವ್ರದ್ದು ಆದಾಯನ ಬರ್ತಿರೋದೇ ಕಡಿಮೆ, ಅದರಲ್ಲೂ ಇದು ಈ ಥರ ಕಿತ್ಕೊಂಡ್ರೆ ಅದು ಆಗಲ್ಲ, ಜೀವನ ನಡೀಸ್ ಜೀವನ ನಡೀಸೋಕ್ಕಾಗಲ್ಲ. ಪ್ರತಿಯೊಂದು ದಿನಸಿಯಿಂದ ತರಕಾರಿಯಿಂದ ಎಲ್ಲನೂ ರೇಟ್ ಮಾಡಿದ್ರೆ, ಈ ಬಸ್ಸಿಂದ ಮಾಡಿದ್ರೆ ಎಲ್ಲಿ ಅವ್ರು ಇದು ಮಾಡೋಕ್ಕಾಗೋದು. ಈಗ ಶ್ರೀಮಂತರು ಇರ್ತಾರಲ್ಲ, ಅವ್ರಿಗೆ ಮಾಡಲಿ ಟ್ಯಾಕ್ಸ ಟ್ಯಾಕ್ಸು ಐದು ರೂಪಾಯಿ ಇರೋದು ಹತ್ತು ರೂಪಾಯಿ ಮಾಡಲಿ ಶ್ರೀಮಂತ್ರಿಗೆ, ಅದು ನಡೀತದೆ. ಹಿಂಗೆ ಬಡವ್ರ ಮೇಲೆ ಇದು ಮಾಡಬಾರ್ದು.
ಇದು ಎಲ್ಲ ಫ್ರೀ ಸರ್, ಫ್ರೀ ಮಾಡಿಬಿಟ್ಟು ಸರ್ಕಾರ ಯಾವುದೇ ಅಭಿವೃದ್ಧಿ ಕಾರ್ಯ ನಡೀತಾ ಇಲ್ಲ. ಬರೀ ಕೋಟ್ಯಾಂತರ ರೂಪಾಯಿ ಫ್ರೀ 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 ಅಂದ್ಕೊಂಡು ಲೇಡೀಸ್ಗೆ ಮಹಿಳೆಯರಿಗೆ ಆಯ್ತಾ ಇದೆ. ಒಂದು ರೋಡ್ ಆಗ್ತಾ ಇಲ್ಲ, ಒಂದು ಮನೆಗಳಲ್ಲೂ ಸೈಟ್ ಆಗ್ತಾ ಇಲ್ಲ, ಬಡವ್ರ ಬಗ್ಗೆ ಸೈಟ್ ಆಗ್ತಾ ಇಲ್ಲ. ಎಲ್ಲ ಅವ್ರ ಮಿನಿಸ್ಟ್ರುಗಳಲ್ಲೇ ಸೈಟು, ಆ ಹಿಂದೆ ಪಿ ಎಗಳಿಗೆ ಸೈಟು, ಕಾರು, ಬಂಗ್ಲೆ ಬೇಕೇ ಹೊರತು ನಿಜವಾದ ಬಡವನಿಗೆ ಬಾಡಿಗೆ ಮನೆಯವರಿಗೆ ಸರಿಯಾಗಿ ಸರ್ವೆ ಮಾಡಲ್ಲ. ಇವತ್ತು ಬಾಡಿಗೆ ಮನೆಯವರು ಇದ್ದರೆ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಇಲ್ದಿದ್ರೆ ಮದುವೆ ಮಾಡೋಕ್ಕೆ ತೊಂದರೆ ಇರ್ತಾರೆ. ಅಷ್ಟು ತೊಂದರೆ ಇರುವಾಗ ಸರ್ಕಾರ ಯಾವುದೇ ಸರ್ಕಾರ ಬಂದರೂ ಎ ಸಿ ಮೇಲೆ ಕೂತ್ಕೊಂಡು ಮಜಾ ಮಾಡ್ತಾರೆ, ಕೋಟಿ ಕೋಟಿ ರೋಟಿ ಹೊಡಿತಾ ಇದ್ದಾರೆ. ಈ ಇದೇ ಉದಾಹರಣೆಗೆ ಮೂಡಾದಲ್ಲಿ ಎಷ್ಟೋ ಬವೆ, ಅದೇ ಬಂಗ್ಲೆ ಮನೆಗಳಲ್ಲೇ ಬಡವರು ಕೊಟ್ರಾಗಲ್ವಾ? ಮನೆಗಳಲ್ಲಿ ಒಬ್ಬರು ಹಿಂದೆ ಬ್ಯಾಕ್ಗ್ರೌಂಡ್ ಅವರದೇ ಶಾಕ್ಷನ್ ಆಗ್ತದೆ ಅಂತ ಹೇಳ್ತಾರೆ. ಅವರ ಬ್ಯಾಕ್ಗ್ರೌಂಡೇ ಅವರ ಯುವಕರುಗಳಿಗೆ ಮತ್ತು ಮಾಧ್ಯಮದವರಿಗೆ ಮತ್ತು ಮುಖಂಡರಿಗೆ ಕೊಡ್ತಾರೆ ಹೊರತು ಯಾವುದೇ ಕಾರ್ಯಗಳು ಸ್ಥಗಿತಗೊಂಡಿದೆ. ಮತ್ತು ಈ ಈ ಸರ್ಕಾರ ಬಂದ ಮೇಲೆ ಯಾವುದೇ ಆಗಲಿ ವಿದ್ಯಾಭ್ಯಾಸ ಎಜುಕೇಷನ್ ಬಗ್ಗೆ ಆಗಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇಲ್ಲ. ಎಷ್ಟೋ ಖಾಲಿಗಳು ಹುದ್ದೆಗಳಿವೆ, ಆ ಹುದ್ದೆಗಳು ತುಂಬ್ತಾ ಇಲ್ಲ. ನಾಮಕಾವಸ್ಥೆಗೆ ಪೇಪರ್ಲಿ ಅನೌನ್ಸ್ ಮಾಡ್ತಾರೆ, ಒಳಗೆ ಬುಕ್ ಮಾಡ್ತಾ ಇರ್ತಾರೆ, ಲಕ್ಷಾಂತರ ರೂಪಾಯಿ ಮಾಡ್ಕೋತಾರೆ. ನಿಜವಾದ ಪ್ರಜೆ ಸ್ವಲ್ಪ ಬಡವ ಒಳ್ಳೆಯ ಹೈಯರ್ ಮಾರ್ಕ್ಸ್ ತೆಗಿರ್ತಾನೆ, ಅವನು ಎಲ್ಲಿ ಡೊನೇಷನ್ ಕೊಡ್ತಾನೆ? ಅವನು ಐವತ್ತು ಲಕ್ಷ ಕೊಡಿ, ಹದಿನೈದು ಲಕ್ಷ ಕೊಡಿ, ಇಪ್ಪತ್ತು ಲಕ್ಷ ಕೊಡಿ ಅಂದರೆ ಅವ್ರ ಹತ್ರ ಯಾಕೆ ಕೊಡಬೇಕು? ನಾವೇ ಬಿಸ್ನೆಸ್ ಮಾಡ್ಬೋದಲ್ಲ, ಸಾಲ ಸೋಲ ಮಾಡಿ. ಓದು ಉದ್ದೇಶ ಏನು? ಕಾಲೇಜ್ ಅಂತೀರಿ, ಎಸ್ ಸಿಗಳೇ ಬಡವರು ಇದ್ದಾರಾ? ಬೇರೆ ಜನಾಂಗದಲ್ಲಿ ಬಡವರು ಇಲ್ವಾ? ಅದ್ಯಾಕೆ ಇದು ಮಾಡಲ್ಲ? ಎಲ್ಲ ಫ್ರೀ ಅವ್ರಿಗೆ. ಅದೇ ಹಿಂದೆ ಸಾಮಾನ್ಯ ಜನರಲ್ಲಿ ಬಡವರಿಲ್ವಾ? ಅದು ಗುರುತಿಸೋಕ್ಕಾಗಲ್ವ ನೀವು ಸರ್ಕಾರ?
ಯಾಕೆ ಮಾಡಬಾರ್ದು? ಅಭಿವೃದ್ಧಿ ಕಾರ್ಯ ಮಾಡಿ ಮೊದಲು ಮನೆ ಮನೆಗೆ ಸರ್ವೆ ಮಾಡಿ, ಯಾರು ಬಾಡಿಗೆ ಬಂದಿಲ್ಲ ಅವ್ರ ಮನೆ ಕೊಡಿ, ಯಾರು ವಿದ್ಯಾಭ್ಯಾಸ ಇಲ್ಲ ಅವ್ರಿಗೆ ವಿದ್ಯಾಭ್ಯಾಸ ಕೊಡಿ, ಒಂದು ಉದ್ಯೋಗ ಕೊಡಿ. ಈ ಫ್ರೀ ಬಿ ಬಿ ಮಾಡಿಬಿಟ್ಟು ಎಲ್ಲ ಲೂಟಿ ಮಾಡಿ ನಮ್ಮ ತಲೆ ಮೇಲೆ ಹಾಕ್ಬಿಟ್ಟು ಜೆಂಟ್ಸ್ ಮೇಲೆ ತೊಂದರೆ ಆಗುತ್ತೆ. ಮಹಿಳೆಯರಿಗೆ ಮೊದಲು ಸ್ಟಾಪ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ಒಂದು ಯಾವ್ದು ಐದು ಮಾಡಿದರೆ ಒಂದು ಬಂದ್ ಮಾಡಿ ಸಾರಿಗೆ ಸಂಸ್ಥೆದ, ಅದನ್ನೇ ಸೀನಿಯರ್ಗಳಿಗೆ ಜೂನಿಯರ್ಗೆ ಅದನ್ನ ಸ್ವಲ್ಪ ರಿಯಾಯಿತಿ ದರದಲ್ಲಿ ಕೊಡಿ. ರೈಲ್ವೇಲಿ ಆಗಲಿ, K S R T C ಆಗಲಿ, ಮತ್ತೊಂದು ಮಾಡಿ, ಅದು ಜನಸಾಮಾನ್ಯರಿಗೆ ಮುಟ್ತದೆ. ನೀವು ಎಲ್ಲೋ ಕೂತ್ಕೊಂಡು ಎಲ್ಲೇ ಇದು ಮಾಡಿಬಿಡಿ, ನೀವು ರಾಜಕೀಯ ಒತ್ತಡಕ್ಕೋಸ್ಕರ ನಿಮ್ಮ ಮೇಲೆ ಅವ್ರು ಹೇಳ್ತಾರೆ, ಅವ್ರ ಮೇಲೆ ನೀವು ಹೇಳ್ತಾರೆ, ಎಲ್ಲ ರಾಜಕೀಯ ಒಂದೇ, ಯಾರೇನು ಕಡಿಮೆ ಇಲ್ಲ. ಆ ಸೀಟಿಗೆ ಬಂದಾಗ ಯಾರೂ ಮಾಡಲ್ಲ. ಸರಿಯಾದ ಸರ್ವೆ ಮಾಡಿ. ಒಂದು ಹೇಳ್ತೀನಿ ಕಳಕಳಿಯಿಂದ, ಮನೆ ಮನೆಗೆ ಸರ್ವೆ ಮಾಡಿ, ಯಾರು ಉದ್ಯೋಗ ಇಲ್ಲ ಉದ್ಯೋಗ ಕೊಡಿ ಫಸ್ಟ್. ಮತ್ತೊಮ್ಮೆ ಹೇಳ್ತೀನಿ.
ನೋಡಿದ್ರಲ್ಲ, ಇದಿಷ್ಟು ಪ್ರತಿದಿನ ಪ್ರಯಾಣ ಮಾಡುವಂಥ K S R T C suburban bus ಸ್ಟ್ಯಾಂಡ್ನ ಓಡಾಡುವಂಥ ಪ್ರಯಾಣಿಕರ ಮಾತಾಗಿದೆ. ಪ್ರಮುಖವಾಗಿ ಪುರುಷರು ಹೇಳ್ತಾ ಇರ್ತಕ್ಕಂಥದ್ದೇನೆಂದರೆ, ಏನು ನಮಗೆ ಹದಿನೈದು ಪರ್ಸೆಂಟ್ ಹೆಚ್ಚಳ ಮಾಡಿದಿರೋ ಅದರ ಬದಲಾಗಿ ಮಹಿಳೆಯರಿಗೆ ಕೊಡ್ತಾ ಇರುವಂಥ ಉಚಿತ ಬಸ್ ಪ್ರಯಾಣವನ್ನು ಹದಿನೈದು ಪರ್ಸೆಂಟಷ್ಟು ಮಾಡಿ, ನಮಗೆ ಹದಿನೈದು ಪರ್ಸೆಂಟಷ್ಟು ಕಡಿಮೆ ಮಾಡಿ ಅನ್ನೋ ನಿಟ್ಟಿನಲ್ಲಿ ಕೆಲವರು ಸಲಹೆ ಕೊಡ್ತಾ ಇದ್ರೆ, ಇನ್ನು ಕೆಲವರು ಮಾಡಬೇಕಾದ ಡೆವಲಪ್ಮೆಂಟ್ಗಳನ್ನ, ಅಭಿವೃದ್ಧಿ ಕೆಲಸಗಳ ಕಡೆ ಗಮನ ಹರಿಸೋದು ಬಿಟ್ಟು ಈ ರೀತಿ ದಿನಬಳಕೆ ವಸ್ತುಗಳು ಮತ್ತು ಓಡಾಡುವಂಥ ಪ್ರಯಾಣದ ಬೆಲೆನ ಹೆಚ್ಚಳ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ ಅಂತ ಕೂಡ ಕೆಲವರು ಮಾತನಾಡ್ತಾ ಇದ್ದಾರೆ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.